ನಿಮ್ಮ ಏಂಜಲ್ ನಂಬರ್ ನಿಮಗೆ ಗೊತ್ತಾ? ಇದರಿಂದಲೇ ಅರ್ಥ ಮಾಡಿಕೊಳ್ಳಿ ನಿಮ್ಮ ಭವಿಷ್ಯ. ನಿಮಗೆ ಏಂಜಲ್ ನಂಬರ್ ಅಂದರೆ ಗೊತ್ತೇ? ನಿಮ್ಮ ಜೀವನದಲ್ಲೂ ಒಂದು ಏಂಜಲ್ ನಂಬರ್ ಇರುತ್ತದೆ. ಕೆಲವೊಮ್ಮೆ ಅದು ಬದಲಾಗುತ್ತಲೂ ಇರುತ್ತದೆ. ಆದ್ದರಿಂದ ನಿಮ್ಮ ಭಾವನೆಗಳು, ತೀರ್ಮಾನಗಳು, ಯೋಚನೆಗಳು ಎಲ್ಲದರ ಮೇಲೂ ಪ್ರಭಾವ ಆಗುತ್ತಾ ಇರುತ್ತದೆ. ಆದರೆ ಏನಿದು ಏಂಜಲ್ ನಂಬರ್ ಅಂದರೆ? ಸಾಮಾನ್ಯವಾಗಿ ಪುನರಾವರ್ತನೆಯಾಗುವ ಸಂಖ್ಯೆಗಳನ್ನು ಏಂಜಲ್ ನಂಬರ್ ಅಂತ ಕರೆಯಲಾಗುತ್ತದೆ. ಉದಾಹರಣೆಗೆ 111, 000, 222, 444 ಹೀಗೆ ಸಾಮಾನ್ಯವಾಗಿ 000ಯಿಂದ 999ರವರೆಗೆ 3 ಸಲ ರಿಪೀಟ್ ಆಗುವ ಸಂಖ್ಯೆಗಳು ಹೆಚ್ಚಿನ ಪ್ರಭಾವಕಾರಿಯಾಗಿ ಎಂದು ಹೇಳಲಾಗುತ್ತದೆ. ಅದಕ್ಕಿಂತ ಹೆಚ್ಚು ಸಲವೂ ಆಗಬಹುದು, ಆದರೆ ಕನಿಷ್ಠ 3 ಬಾರಿ ಇರಬೇಕು. ಆದರೆ ಈ ಸಂಖ್ಯೆಗಳ ಅರ್ಥವೇನು ಮತ್ತು ಅದರಿಂದ ನಾವೇನು ತಿಳಿದುಕೊಳ್ಳಬಹುದು? 000ಯಿಂದ 999ರವರೆಗಿನ ಏಂಜಲ್ ಅನುಕ್ರಮಗಳಲ್ಲಿ ಪ್ರತಿಯೊಂದು ವಿಭಿನ್ನ ಶಕ್ತಿ ಮತ್ತು ಅರ್ಥವನ್ನು ಹೊಂದಿದೆ. ಇವುಗಳ ಇತಿಹಾಸ ಮತ್ತು ಮೂಲಭೂತ ಅಂಶಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಇವನ್ನು ಆಂತರಿಕ ಆಧ್ಯಾತ್ಮಿಕ ಪರಿಶೋಧನೆಗೆ ಮಾರ್ಗದರ್ಶಿಯಾಗಿ ಬಳಸಲಾಗುತ್ತದೆ. ನಿಮ್ಮ ಜೀವನದ ಯಾವುದೇ ಕ್ಷೇತ್ರದಲ್ಲಿ ನೀವು ತೆಗೆದುಕೊಳ್ಳುತ್ತಿರುವ ನಿರ್ಧಾರ, ಹೆಜ್ಜೆ ಹಾಕುತ್ತಿರುವ ಮಾರ್ಗದ ಕಡೆಗೆ ಅವುಗಳ ಹಸಿರು ದೀಪಗಳಾಗಿರುತ್ತವೆ. ಈಗ ನಿಮ್ಮ ಏಂಜಲ್ ನಂಬರನ್ನು ಹೇಗೆ ಕಂಡುಹಿಡಿಯುವುದು? ಇದಕ್ಕೆ ಯಾವುದೇ ಖಚಿತವಾದ ಪರೀಕ್ಷೆ ಅಥವಾ ಕ್ವಿಜ್ ಇಲ್ಲ, ಏಕೆಂದರೆ ಇದು ಪ್ರತಿಯೊಬ್ಬರಿಗೂ ಅನನ್ಯವಾದ ಸಂಖ್ಯೆಗಳಾಗಿರುತ್ತವೆ. ನೀವು ಅನುಕ್ರಮದಲ್ಲಿ ನೋಡುವ ಯಾವುದೇ ಸಂಖ್ಯೆ ನಿಮ್ಮ ಏಂಜಲ್ ಸಂಖ್ಯೆ ಆಗಿರಬಹುದು. ನೀವು ಗುರುತಿಸುವ ಯಾವುದೇ ಚಿಹ್ನೆ, ವಸ್ತು, ಹೂವು ಅಥವಾ ಪ್ರಾಣಿಗಳಂತಹವುಗಳು ಸಹ ನಿಮ್ಮ ಚಿಹ್ನೆಯಾಗಿರಬಹುದು. ನಿಮ್ಮ ಜೀವನದಲ್ಲಿ ಪುನರಾವರ್ತಿತ ಬರುವ ಸಂಖ್ಯೆಗಳ ಮೇಲೆ ಗಮನ ಕೇಂದ್ರೀಕರಿಸಿ. ಹೆಚ್ಚು ಗಮನ ಕೊಟ್ಟು ನೋಡಿದರೆ ನಿಮಗೆ ಅದು ಗೋಚರವಾಗಬಹುದು. ಗಡಿಯಾರ, ರಶೀದಿಗಳು, ಬಿಲ್ಗಳು, ಕಾರ್ಡ್ಗಳು ಹೀಗೆ ಎಲ್ಲಿ ಬೇಕಾದರೂ ಇವು ಕಂಡುಬರಬಹುದು. ಯಾವ ಸಂಖ್ಯೆಗೆ ಏನು ಅರ್ಥ? 000 ದೊಡ್ಡ ಕನಸು ಕಾಣಲು, ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ನಿಮ್ಮ ಹೃದಯವು ಬಯಸುತ್ತಿರುವುದನ್ನು ಮಾಡಲು ಇದು ಸಮಯ. ಸಂದರ್ಭಗಳು ಅನುಕೂಲಕರವಾಗಿವೆ ಮತ್ತು ಅದಕ್ಕಾಗಿ ಮುಂದುವರಿಯಲು ಇದು ಸಮಯ. 111 ಇದು ಪ್ರಬಲ ಸಂಖ್ಯೆಯ ಅಭಿವ್ಯಕ್ತಿ. ನಿಮ್ಮ ಆತುರಿಯುವಿಕೆಗಳು ಮತ್ತು ಉದ್ದೇಶಗಳು ನನಸಾಗಲಿವೆ. ನೀವು ಏನನ್ನು ಬಯಸುತ್ತೀರಿ ಎಂಬುದರ ಬಗ್ಗೆ ಈಗ ನೀವು ಜಾಗರೂಕರಾಗಿರಬೇಕು. ಅದು ನಿಜವಾಗಬಹುದು. ವಿಶ್ವವು ನಿಮ್ಮ ಆಸೆಗಳಿಗೆ ಹಸಿರು ದೀಪ ತೋರಿಸುತ್ತಿದೆ. 222 ನಿಮ್ಮ ದಿನನಿತ್ಯದ ಅನುಭವದಲ್ಲಿ ನೀವು ಪುನರಾವರ್ತಿತ ಎರಡನ್ನು ನೋಡುತ್ತಿದ್ದರೆ ಸಹಯೋಗ ಮತ್ತು ವಿಶ್ವಾಸಾರ್ಹ ಸಂಗತಿಗಳು ನಿಮ್ಮ ಕ್ಷೇತ್ರವನ್ನು ಪ್ರವೇಶಿಸಬಹುದು. 2 ಸಮತೋಲನ ಮತ್ತು ಜೋಡಣೆಯ ಸಂಖ್ಯೆ. ಭೌತಿಕ ಮತ್ತು ಅತೀಂದ್ರಿಯ ವಲಯದಿಂದ ಬರುವ ಸಹಾಯಕ್ಕೆ ಮುಕ್ತರಾಗಿರಿ.
333 ನಿಮ್ಮ ಕಲಾತ್ಮಕತೆಯನ್ನು ನೀವು ವ್ಯಕ್ತಪಡಿಸಲು ಕರೆ ನೀಡುತ್ತಿದೆ. ನಿಮ್ಮಲ್ಲಿ ಅನನ್ಯ ಪ್ರತಿಭೆಗಳಿವೆ, ಅದನ್ನು ಪ್ರಪಂಚದೊಂದಿಗೆ ಹಂಚಿಕೊಳ್ಳಬೇಕು. ನಿಮ್ಮ ಸೃಜನಶೀಲತೆ ಆಯಸ್ಕಾಂತೀಯವಾಗಿದೆ, ಅದು ನಿಮಗೆ ಹೊಸ ಅವಕಾಶಗಳನ್ನು ತರಲಿದೆ. 444 ನೀವು ಪುನರಾವರ್ತಿತ 4ನ್ನು ನೋಡಿದಾಗ ನೀವು ನಿಧಾನವಾಗಿ ಏನನ್ನಾದರೂ ಸಾಧಿಸುತ್ತಿದ್ದೀರಿ ಎಂದರ್ಥ. ಆದ್ದರಿಂದ ನಿಮ್ಮ ಪ್ರಗತಿಯು ನಿರೀಕ್ಷೆಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿದ್ದರೆ ನಿರಾಶೆಗೊಳ್ಳಬೇಡಿ. 4 ಸ್ಥಿರೀಕರಣದ ಸಂಖ್ಯೆ. ಬೆಳೆಯಲು ಗಮನ ಅಗತ್ಯವಿರುವ ದೀರ್ಘಾವಧಿಯ ಯೋಜನೆಗಳನ್ನು ನೀವು ನ್ಯಾವಿಗೇಟ್ ಮಾಡಬೇಕು. 555 ನೀವು ಪುನರಾವರ್ತಿತ ಐದುಗಳನ್ನು ನೋಡಿದಾಗ ಬದಲಾವಣೆಯ ಗಾಳಿಯು ನಿಮ್ಮ ಜೀವನದಲ್ಲಿ ಹಣಿಕೆ ಮಾಡುತ್ತದೆ. ಸಾಹಸ, ಪ್ರಯಾಣ ಮತ್ತು ಅನಿರೀಕ್ಷತೆಯನ್ನು ನಿರೀಕ್ಷಿಸಿ. ನಿಮ್ಮ ಜೀವನದಲ್ಲಿ ರೂಪಾಂತರಗಳು ನಡೆಯುತ್ತಿವೆ. ಅದು ತಕ್ಷಣವೇ ಗೋಚರಿಸದಿದ್ದರೂ ಸಹ, ಆದರೂ ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಮತ್ತು ದೊಡ್ಡ ಬದಲಾವಣೆಗಳು ಬರಲಿದೆ. 666 ಜನಪ್ರಿಯ ನಂಬಿಕೆ ವಿರುದ್ಧವಾಗಿ ಪುನರಾವರ್ತಿತ ಸಿಕ್ಸ್ಗಳು ರಾಕ್ಷಸ ಅಥವಾ ದೆವ್ವದ ಬಗ್ಗೆ ಸಂಬಂಧ ಹೊಂದಿಲ್ಲ. ವಾಸ್ತವವಾಗಿ ಅವು ನಿಮ್ಮ ಆಲೋಚನೆಗಳಿಗೆ ಗಮನ ಕೊಟ್ಟು ಮತ್ತು ನೀವು ನಿಮ್ಮೊಂದಿಗೆ ಹೇಗೆ ಮಾತನಾಡುತ್ತಿದ್ದೀರಿ ಎಂದು ಕೇಳುತ್ತಿವೆ. ನಿಮ್ಮ ಬಗ್ಗೆ ಸಹಾನುಭೂತಿ ಹೊಂದಲು ಹೇಳುತ್ತವೆ. ನೀವು ನಿಮ್ಮನ್ನು ಪ್ರೀತಿಯಿಂದ ಕಾಣಬೇಕು. 777 ಬಹುಶಃ ಅತ್ಯಂತ ಸ್ವಾಗತಾರ್ಹ ಪುನರಾವರ್ತಿತ ಸಂಖ್ಯೆಗಳಲ್ಲಿ ಒಂದಾದ ಸೆವೆನ್ಸ್ ನಿಮ್ಮ ಅನುಭವಕ್ಕೆ ದಾರಿ ಮಾಡಿಕೊಡುವ ಅದೃಷ್ಟದ ಬಗ್ಗೆ ಮಾತನಾಡುತ್ತದೆ. ಆರ್ಥಿಕವಾಗಿ ಹೊಸ ಅವಕಾಶಗಳು ಬರಬಹುದು. ಲಾಭದಾಯಕ, ಸ್ಥಿರವಾದ ಹೊಸ ಆದಾಯದ ಸಾಧ್ಯತೆಗಳನ್ನು ಅನ್ವೇಷಿಸಿ. 888 ನೀವು ಪುನರಾವರ್ತಿತ ಎಂಟುಗಳನ್ನು ನೋಡಿದಾಗ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ನಿಮ್ಮ ಸಂಪರ್ಕವು ಬಲಗೊಳ್ಳಲಿದೆ. ಎಂಟುಗಳು ಅಲೌಕಿಕ ಬೆಂಬಲದ ಸಂಕೇತ. ವಿಶೇಷವಾಗಿ ಪೂರ್ವಜರಿಂದ 8 ಅನಂತತೆಯನ್ನು ಸಂಕೇತಿಸುತ್ತದೆ. 999 ಕೊನೆಯದಾಗಿ 999 ಅತ್ಯಂತ ಸಾಂಕೇತಿಕ. ಪುನರಾವರ್ತಿತ ಒಂಬತ್ತುಗಳು ಕಾಣಿಸಿಕೊಂಡಾಗ ನಿಮ್ಮ ಜೀವನದಲ್ಲಿ ಒಂದು ಚಕ್ರವು ಕೊನೆಗೊಳ್ಳುತ್ತಿದೆ. ಅಂದರೆ ಅತ್ಯಾಕರ್ಷಕ ಹೊಸ ಸಮಯವು ಬರಲಿದೆ. ನಿಮ್ಮ ಜೀವನದ ಒಂದು ಭಾಗವನ್ನು ಬಿಟ್ಟು ಇನ್ನೊಂದನ್ನು ಪ್ರಾರಂಭಿಸಲು ಇದು ಸಮಯ. ಧೈರ್ಯಶಾಲಿ ಆಯ್ಕೆಗಳನ್ನು ಮಾಡಿ. ಸ್ನೇಹಿತರೆ, ನಾವು ನೀಡುವ ಈ ವಿಷಯಗಳು ನಿಮಗೆ ಇಷ್ಟವಾದರೆ ತಪ್ಪದೇ ನಮ್ಮ chanadana loka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ.